ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಹನ್ನೆರಡನೇ ತಾರೀಕು ಈ ಗುರುವಾರ ಶುಭಪ್ರದವಾಗಿ ಬಂದಿರುವಂತಹದ್ದು. ಯಾರೆಲ್ಲ ನೀವು ರಾಯರ ವ್ರತಗಳನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀರಾ, ಈ ಬಾರಿ ರಾಯರ ವ್ರತವನ್ನು ನೀವು ಪ್ರಾರಂಭ ಮಾಡ್ಕೋಬೋದು ಈ ಗುರುವಾರ. ಮತ್ತು ಯಾರಿಗೆಲ್ಲ ನಾಮಲೇಖನವನ್ನು ಬರೆಯುವಂತಹ ಇಚ್ಛೆ ಇದೆ, ಅವರೂ ಸಹ ರಾಯರ ಮುಂದೆ ನಾನು ಹೇಳುವಂತಹ ಒಂದು ಶುಭ ಸಮಯದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಗುರುವಾರ ಒಂದು ದಿವಸ ಬರೆದು ಮುಗಿಸಿದ್ರೂ ನಡೆಯುತ್ತೆ. ಇಲ್ಲ ನೀವು ಸಂಕಲ್ಪ ಹೇಗೆ ಮಾಡ್ಕೋತೀರೋ ಹಾಗೆ ನಾಮಲೇಖನವನ್ನು ಮುಂದುವರಿಸ್ಕೊಂಡು ಹೋಗಬಹುದು. ಇನ್ನು ಗುರುವಾರದ ಪೂಜೆಗೆ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ ಬೆಳಗ್ಗಿನ ಜಾವ ನಾಲ್ಕು ಮೂವತ್ತರಿಂದ ಐದು ಗಂಟೆ ಹತ್ತು ನಿಮಿಷದ ತನಕ ಸಮಯ ಬಹಳ ಚೆನ್ನಾಗಿದೆ. ನಿಮ್ಗಾದಷ್ಟು ಬೇಗ ಕಷ್ಟ ಕಳಿಬೇಕು ಅಥವಾ ಇದು ವ್ರತ ಮಾಡುವಂತಹವರು ಮಾತ್ರ ಈ ಸಮಯದಲ್ಲಿ ನಾನು ಸಂಕಲ್ಪ ಮಾಡ್ಕೊಳ್ಳಿ ಅಂತ ಹೇಳ್ತಿಲ್ಲ. ನೀವು ಯಾರೆಲ್ಲ ರಾಯರ ಪೂಜೆಯನ್ನು ಮಾಡ್ತೀರಾ, ದಯಮಾಡಿ ನಾನು ಹೇಳುವಂತಹ ಸಮಯದಲ್ಲಿ ದೀಪ ಹಚ್ಚಿ. ಬಹಳ ಬೇಗ ನಿಮ್ಮ ಮನಸ್ಸಿನ ಅಭೀಷ್ಟಗಳು ಈಡೇರುವಂತಹದ್ದು, ಇಲ್ಲ ಜೀವನದಲ್ಲಿ ನೀವು ಸಹ ಕಷ್ಟಗಳನ್ನು ಕಳ್ಕೊಂಡು ಬೇಗ ರಾಯರ ಕೃಪೆಯನ್ನು ಹೊಂದುತ್ತಾ ಹೊಂದುತ್ತಾ ಒಳ್ಳೆಯದನ್ನು ಕಾಣ್ತಾ ಹೋಗ್ತೀರಾ. ಏಕೆಂದರೆ ಈಗ ನಾವು ಒಂದು ವರಮಹಾಲಕ್ಷ್ಮಿನೋ ಯಾವುದೋ ಒಂದು ಹಬ್ಬದ ಸಂದರ್ಭದಲ್ಲಿ ನಾವು ಶುಭ ಸಮಯ ಅಂತ ಹೇಳಿ ನೋಡಿಕೊಂಡು ಆ ಸಮಯದಲ್ಲಿ ನಾವು ಏನು ದೀಪ ಹಚ್ಚಿ ಪೂಜೆ ಮಾಡ್ತೀವಲ್ವ, ಬಹಳ ಬೇಗ ಅದು ಒಳ್ಳೆಯದನ್ನು ನಮಗೆ ರಿಸಲ್ಟನ್ನು ಕೊಡುತ್ತೆ. ಅದೇ ರೀತಿ ಗುರುವಾರಗಳು ಸಹ ರಾಯರ ಪೂಜೆಯನ್ನು ಮಾಡುವಾಗ ಈ ಶುಭ ಸಮಯಗಳನ್ನು ನೋಡಿಕೊಂಡು ಆ ಸಮಯದಲ್ಲಿ ರಾಯರ ಮುಂದೆ ತುಪ್ಪದ ದೀಪವನ್ನು ನೀವು ಬೆಳಗುವಂತಹದ್ದನ್ನು ಮಾಡಿ. ಇನ್ನು ನೀವು ಪೂಜೆಯ ವಿಚಾರ ಅಂತ ಹೇಳಿ ಬಂದಾಗ ಪ್ರತಿ ವಿಡಿಯೋನಲ್ಲೂ ನಾನು ಹೇಳ್ತಾ ಬರ್ತೀನಿ. ಮೊದಲು ನೀವು ಸ್ವಲ್ಪ ಹಸುವಿನ ಗೋಮೂತ್ರವನ್ನು ನೆಲವನ್ನು ಒರೆಸೋದಕ್ಕೆ ಹಾಕ್ಕೊಂಡು ಮನೆಯೆಲ್ಲ ಒರೆಸ್ಕೊಳ್ಳಿ, ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳಿ, ದೇವರ ಫೋಟೋಗಳಿಗೆಲ್ಲ ಹೂವನ್ನು ಇಟ್ಕೊಳ್ಳಿ. ಎಲ್ಲ ಫೋಟೋನು ಅವತ್ತು ಒರೆಸೋ ಅವಶ್ಯಕತೆ ಇಲ್ಲ. ಶ್ರೀಹರಿಯ ಸ್ವರೂಪದ ಯಾವುದಾದ್ರೂ ಒಂದು ಫೋಟೋ ಅಥವಾ ವಿಗ್ರಹ ಇದ್ದರೆ ಅದನ್ನು ಸ್ವಚ್ಛ ಮಾಡ್ಕೊಳ್ಳಿ. ನಾನು ಅರಿಶಿಣ ಕುಂಕುಮವನ್ನು ಹಚ್ಚಿ ಅಂತ ಹೇಳುವಂತಹದ್ದು ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋಗೆ. ಕನ್ಫ್ಯೂಷನ್ ಮಾಡ್ಕೊಂಡು ಮತ್ತೆ ಕಾಮೆಂಟಲ್ಲಿ ಕೇಳ್ತೀರಾ, ರಾಯರಿಗೆ ಅರಿಶಿಣ ಕುಂಕುಮ ಹಚ್ಚಬಾರ್ದು ಅಲ್ವಾ ಅಂತ. ವಿಡಿಯೋನಲ್ಲೇ ಎಲ್ಲದಕ್ಕೂ ಉತ್ತರ ಇರುತ್ತೆ. ವಿಡಿಯೋ ಸರಿಯಾಗಿ ನೋಡಲ್ಲ ಅನ್ಕೋತೀನಿ, ಸ್ಕಿಪ್ ಮಾಡ್ತೀರಾ, ಇದರಲ್ಲಿರುವಂತಹ ವಿಚಾರದ ಬಗ್ಗೆನೇ ಮತ್ತೆ ಕಾಮೆಂಟ್ ಕೇಳ್ತೀರಾ. ಶ್ರೀಮನ್ನಾರಾಯಣನ ಸ್ವರೂಪದ ಯಾವುದಾದ್ರೂ ಒಂದು ಫೋಟೋ ಇದ್ದರೆ ಒರೆಸ್ಕೋಬೇಕು. ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲವನ್ನ ಮೊದಲು ಆ ಫೋಟೋಗೆ ಹಚ್ಚಿ ಸ್ವಲ್ಪ ತುಳಸಿ ಇಟ್ಟು ಹೂವನ್ನು ಹಾಕಿ ಒಂದು ಮಣ್ಣಿನ ದೀಪವನ್ನು ಅವ್ರ ಮುಂದೆ ಇಟ್ಕೊಳ್ಳಿ. ರಾಯರ ಫೋಟೋ ಒರೆಸ್ಕೊಳ್ಳಿ, ರಾಯರಿಗೆ ಗಂಧ ಮಾತ್ರ ಹಚ್ಕೊಳ್ಳಿ. ಈ ವಾರ ಬಹಳ ಚೆನ್ನಾಗಿ ಬಂದಿರೋದ್ರಿಂದ ತುಳಸಿಯನ್ನು ಸೇರಿಸಿ ಅದರ ಜೊತೆಗೆ ಯಾವುದಾದ್ರೂ ಎರಡು ತರಹದ ಹೂವು ಹಾಕಿ. ದುಂಡು ಮಲ್ಲಿಗೆ ಅಂತಂದರೆ ಬಹಳ ಶ್ರೇಷ್ಠ. ಮಾರುಗಟ್ಟಲೆ ಹಾಕಬೇಕು ಅಂತ ಏನಿಲ್ಲ, ಒಂದು ಮೊಳ ದುಂಡು ಮಲ್ಲಿಗೆ ಹಾಕಿ ಇನ್ನೊಂದು ನಿಮ್ಗೇನು ಅನುಕೂಲ ಆಗುತ್ತೋ ಆ ಹೂವನ್ನು, ಅಂದರೆ ಮೂರು ತರಹದ ಹೂವನ್ನು ರಾಯರಿಗೆ ನೀವು ಸಮರ್ಪಣೆಯನ್ನು ಮಾಡುವಂತಹದ್ದು. ಇನ್ನು ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಲಿಕ್ಕೆ ಸಿದ್ಧವನ್ನು ಮಾಡ್ಕೊಳ್ಳಿ. ಇದೆಲ್ಲ ನೀವು ಏನು ಸಿದ್ಧ ಮಾಡ್ಕೊತೀರಾ ಅದಾದಮೇಲೆ ಮೊದಲು ತುಳಸಿ ಪೂಜೆ ಮಾಡಿ. ಅಂದರೆ ತುಳಸಿಗೆ ಮಡಿ ನೀರನ್ನು ಹಾಕಿ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಎಲ್ಲವನ್ನೂ ಸಹ ಏರಿಸಿ ಆ ತಾಯಿಯ ಮುಂದೆ ಒಂದು ದೀಪವನ್ನು ಮೊದಲು ಬೆಳಗಿ. ಅದಾದಮೇಲೆ ದೇವರ ಮನೆಯಲ್ಲಿ ಏನೆರಡು ದೀಪ ಹಚ್ಕೊಂಡಿರ್ತೀರ ಅದು ಹಚ್ಚಿ, ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಮುಂದೆ ಏನು ದೀಪ ಇಟ್ಕೊಂಡಿರ್ತೀರ ಅದನ್ನು ಹಚ್ಚಿದ್ದಾದ್ಮೇಲೆ ರಾಯರ ಮುಂದೆ ಇರುವಂತಹ ದೀಪವನ್ನು, ಈ ದೀಪಗಳನ್ನು ನಾನು ಹೇಳಿದಂತಹ ಸಮಯದಲ್ಲಿ ನೀವು ಹಚ್ಕೊಳ್ಳಿ. ಈ ದೀಪ ಹಚ್ಚಿದ ತಕ್ಷಣ ಊದ್ಗಡ್ಡಿ ಇಲ್ಲ ಧೂಪವನ್ನು ರಾಯರಿಗೆ, ಎಲ್ಲ ದೇವರಿಗೂ ಸಹ ಧೂಪವನ್ನು ಹಾಕುವಂತಹದ್ದು. ಇದಾದ ಮೇಲೆ ಮೊದಲು ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ, ರಾಯರ ಗಾಯತ್ರಿ ಮಂತ್ರ, ರಾಯರ ಅಷ್ಟೋತ್ತರ ಸ್ತೋತ್ರಗಳು ಇವೆಲ್ಲವನ್ನು ಸಹ ಪಾರಾಯಣ ಮಾಡುವಂತಹದ್ದು. ಇದೆಲ್ಲ ಸ್ತೋತ್ರಗಳನ್ನು ಪಾರಾಯಣ ಮಾಡಿದ ತಕ್ಷಣ ರಾಯರಿಗೆ ಎರಡು ಹೂಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿಟ್ಕೊಂಡಿರುವಂತಹದ್ರಲ್ಲಿ ಆರತಿ ಮಾಡಬೇಕು, ತಪ್ಪಿಸಬಾರ್ದು. ರಾಯರ ಪೂಜೆಗೆ ತನ್ನದೇ ಆದಂತಹ ವಿಧಿವಿಧಾನಗಳು ಇದೆ. ನೀವು ಸರಿಯಾದಂತಹ ರೀತಿಯಲ್ಲಿ ಆಡಂಬರವಾಗಿ ರಾಯರನ್ನು ಪೂಜೆ ಮಾಡೋದ್ರಿಂದ ಯಾವ ಒಳಿತನ್ನು ನೀವು ಕಾಣೋದಿಲ್ಲ. ಬಹಳ ಹಿಂದಿನಿಂದಲೂ ಅವರ ಪೂಜೆಗೆ ಅದರದ್ದೇ ಆದಂತಹ ಒಂದು ಸ್ಟೆಪ್ಸ್ ಇದೆ. ನಾವು ಅದರ ಮೂಲಕ ನಾವು ಅವರನ್ನು ಆರಾಧಿಸಿದಾಗ್ಲೇ ನೀವು ಬಹಳ ಬೇಗ ಒಳಿತನ್ನು ಕಾಣ್ತೀರ. ಈ ಎರಡು ತುಪ್ಪದ ಬತ್ತಿಗಳಿಂದ ಆರತಿಯನ್ನು ಕೊಡಿ. ನಿಮ್ಮ ಶಕ್ತಿಯಾನುಸಾರ ನಿಮಗೇನು ಅವತ್ತಿನ ದಿವಸ ಶಕ್ತಿ ಇರುತ್ತೆ ಆ ನೈವೇದ್ಯವನ್ನು ನೀವು ಬಹಳ ಮಡಿಯಿಂದ ಪ್ರೀತಿಯಿಂದ ಮಾಡಿ ರಾಯರಿಗರ್ಪಿಸಿ. ಹೊರಗಡೆಯಿಂದ ತಂದಂತಹ ತಿನಿಸುಗಳನ್ನು ದೇವರ ಮನೆಯಲ್ಲಿ ರಾಯರಿಂದ ಹಿಡಿದು ಯಾವುದೇ ದೇವರಿಗೆ ನೈವೇದ್ಯ ತೋರಿಸುವಂತಹದ್ದು ಅಷ್ಟು ಶ್ರೇಯಸ್ಸಲ್ಲ. ಏನು ಹಣ್ಣುಗಳಿರುತ್ತೆ ಮನೆಯಲ್ಲಿ ಹಣ್ಣುಗಳನ್ನು ಇಟ್ಟು ಏನಾದರೂ ಒಂದು ನೈವೇದ್ಯವನ್ನು ಮಾಡಿ ಅವರಿಗೆ ಅರ್ಪಿಸಿಬಿಟ್ಟು ಪಂಚಾರತಿ ಮಾಡಿ ಐದು ಹೂಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿ ರಾಯರಿಗೆ ಆರತಿಯನ್ನು ಮಾಡುವಂತಹದ್ದು, ಇದನ್ನು ತಪ್ಪಿಸಬಾರ್ದು. ಇದಾದ ಮೇಲೆ ಮಹಾಮಂಗಳಾರತಿ ಕರ್ಪೂರದಲ್ಲಿ ಬೇಕಾದರೂ ಮಾಡಬಹುದು, ತುಪ್ಪದ ಬತ್ತಿನಲ್ಲಾದರೂ ಮಾಡಬಹುದು. ರಾಯರಿಗೆ ಗಂಧದ ಕಡ್ಡಿ, ಕರ್ಪೂರ ಇವ್ಯಾವುದೂ ಸಹ ಮನೆಯಲ್ಲಿ ಮಾಡುವಂತಹದ್ದು ನಿಷೇಧ ಅಲ್ಲ. ಇದರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ವಿಡಿಯೋವನ್ನು ನೋಡಿ. ಇದಿಷ್ಟು ಸಹ ಗುರುವಾರ ಪೂಜೆ ಮಾಡುವಂತಹ ವಿಚಾರದ ಬಗ್ಗೆ ಮಾಹಿತಿ. ಆದಷ್ಟು ಪ್ರತಿ ಗುರುವಾರ ರಾಯರ ಮಠಗಳಿಗೆ ಹೋಗಿ ರಾಯರ ದರ್ಶನವನ್ನು ಮಾಡಿ. ನಾವು ಮನೆಯಲ್ಲಿ ಏನೇ ಪೂಜೆ ಪುನಸ್ಕಾರ ಮಾಡಿದ್ರೂ ಸಹ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಬೇಕು. ಹತ್ತಿರ ಇರುವಂಥವ್ರು ಹೋಗಿ ಮತ್ತೆ ಕಾಮೆಂಟ್ ಹಾಕಬೇಡಿ, ನಮ್ಮೂರಿನಿಂದ ಬಹಳ ದೂರ ಹಾಗೆ ಹೀಗೆ ಅಂತ. ತೀರಾ ಅನುಕೂಲ ಇಲ್ಲ ಅಂತಂದರೆ ನಿಮ್ಮ ಅನುಕೂಲ ನೋಡಿಕೊಂಡು ಹೋಗಿ ಬಂದ್ರೂ ನಡೆಯುತ್ತೆ. ಇದಿಷ್ಟು ಈ ಗುರುವಾರದ ಬಗ್ಗೆ ಪೂಜೆಯ ಬಗ್ಗೆ ಮಾಹಿತಿ. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.